ದೇವಾಲಯ ನಿರ್ಮಾಣ ಮಾಡುವ ಕನಸು, ಅದು ವಿಶೇಷವಾಗಿ ದೇವರ ಪೂಜೆ ಕೈಂಕರ್ಯಗಳನ್ನ ಮಾಡ್ತಕ್ಕಂಥವ್ರು, ಒಳ್ಳೆ ಗುಣ ಆಚರಣೆಯನ್ನ ಮಾಡ್ತಕ್ಕಂಥವ್ರು, ಹಾಗೆ ಮಂತ್ರ ಜಪ ತಪಗಳನ್ನ ಮಾಡ್ತಕ್ಕಂಥವ್ರು, ಧ್ಯಾನವನ್ನ ಮಾಡ್ತಕ್ಕಂಥವ್ರು, ಆಧ್ಯಾತ್ಮಿಕ ಚಟುವಟಿಕೆಯಲ್ಲಿ ಇರ್ತಕ್ಕಂಥವ್ರು, ದೇವಸ್ಥಾನದ ಪೂಜೆ ಕಾರ್ಯವನ್ನ ಮಾಡ್ತಕ್ಕಂಥವ್ರು, ದೇವಸ್ಥಾನಗಳಿಗೆ ಸಂಬಂಧಪಟ್ಟಂತೆ ಆಚರಣೆಯನ್ನು ಕೂಡ ಮಾಡ್ತಕ್ಕಂಥವ್ರು, ಒಂದು ವೇಳೆ ದೇವಾಲಯಗಳಿಗೆ ಹೋಗಿ ಬರ್ತಕ್ಕಂತಹ ಭಕ್ತವೃಂದ ಏನಿರುತ್ತೆ ಅವರಿಗೆ ಕನಸು ಬಿದ್ರೆ ದೇವಾಲಯ ನಿರ್ಮಾಣ ಮಾಡ್ಬೇಕು ಅಂತ ಕನಸು ಬಿದ್ರೆ, ಅಥವಾ ಅವರಲ್ಲಿ ಇಚ್ಛೆಗಳು ಉತ್ಪನ್ನ ಆದ್ರೆ ನಾನು ದೇವಾಲಯ ದೇವಾಲಯ ನಿರ್ಮಾಣ ಮಾಡ್ಬೇಕು ಅಂತ ಒಂದು ಆಸೆ ಅಂತ ನಾವು ಕರಿತೇವೆ, ಆಸೆ, ಇಚ್ಛೆ, ಅಥವಾ ಯಾವುದೋ ಒಂದು ಪ್ರೇರಣೆ ಉತ್ಪನ್ನ ಆಯ್ತು. ಈ ರೀತಿಯಾಗಿ ಒಂದು ಪ್ರೇರಣೆ ಉತ್ಪನ್ನ ಆಗ್ಲಿಕ್ಕೆ, ಕನಸು ಬೀಳ್ಲಿಕ್ಕೆ ಮತ್ತು ಮನುಷ್ಯನಲ್ಲಿ ಇಚ್ಛೆ ಉತ್ಪನ್ನ ಆಗ್ಲಿಕ್ಕೆ, ಅದರಲ್ಲಿ ವಿಶೇಷವಾಗಿ ದೇವಾಲಯ ನಿರ್ಮಾಣವನ್ನು ಮಾಡಬೇಕು ಎಂಬತಕ್ಕಂಥದ್ರಾಗ ಆ ದೇವಾಲಯದಲ್ಲಿ ಯಾವ ದೇವರ ಪ್ರತಿಷ್ಠಾಪನೆಯನ್ನ ಮಾಡ್ಬೇಕು, ಪೂಜೆಯನ್ನ ಮಾಡ್ಬೇಕು ಎಂಬತಕ್ಕಂಥದ್ದು ಇದ್ದೇ ಇರುತ್ತೆ. ಕೇವಲ ದೇವಾಲಯ ನಿರ್ಮಾಣ ಎಂಬತಕ್ಕಂಥ ಪ್ರಶ್ನೆ ಬರುವುದಿಲ್ಲ. ದೇವರಿಲ್ಲದ ದೇವಾಲಯ ಯಾವುದು? ಹಾಗಾಗಿ ಇಂಥ ದೇವರು ಅಂತ ಇದ್ದೇ ಇರ್ತಾರೆ, ಅದಕ್ಕೆ ಸಂಬಂಧಪಟ್ಟಂತೆ ದೇವಾಲಯ ನಿರ್ಮಾಣ ಮಾಡ್ತಕ್ಕಂಥದ್ದು, ಇಚ್ಛೆ ಬರ್ತಕ್ಕಂಥದ್ದು. ಈ ರೀತಿಯಾದಂಥ ಇಚ್ಛೆ ಮತ್ತು ಪ್ರೇರಣೆಗೆ ಕಾರಣ ಏನು? ಈ ಎಲ್ಲ ಅಂಶಗಳು ಸತ್ಯಾಂಶದಿಂದ ಕೂಡಿರುತ್ತವ? ಒಂದು ವೇಳೆ ಶಾಸ್ತ್ರಗಳನ್ನು ಕೂಡ ಕೇಳಿಸ್ತಾರೆ. ಆ ಶಾಸ್ತ್ರಗಳನ್ನ ಕೇಳಿಸಿದಂತ ಸಂದರ್ಭದಲ್ಲಿ ಇಲ್ಲಿ ದೇವಾಲಯ ನಿರ್ಮಾಣ ಮಾಡ್ಬೇಕು, ಇಲ್ಲಿ ಅದು ಮಾಡ್ಬೇಕು, ಹಾಗೆ ಹೀಗೆ ಅಂತ ಕೂಡ ಹೇಳ್ತಾರೆ. ಇಂತಹ ಶಾಸ್ತ್ರದ ಮುಖೇನ ಲಭ್ಯ ಆಗ್ತಕ್ಕಂಥ ದೇವಾಲಯದ ನಿರ್ಮಾಣ ಬಗ್ಗೆಗೆ ಏನರ್ಥ, ಇದ್ರ ಹಿನ್ನೆಲೆ ಏನಿದೆ, ಯಾವ ಆಚರಣೆಯನ್ನ ಮಾಡ್ಬೇಕು, ಯಾವ ಆಚರಣೆಯನ್ನ ಮಾಡಬಾರ್ದು, ಅದ್ರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ತಿಳಿಯೋಣ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪೂರ್ಣ ವಿಡಿಯೋ ಸಂಪೂರ್ಣ ನೋಡಿ. ಈಗ ಯೂಟ್ಯೂಬ್ ಚಾನಲ್ ಇಂದ ಹೈಪ್ ಬಟನ್ ಕೂಡ ಬರುತ್ತೆ. ಯಾರು ಲೈಕ್ ಮಾಡ್ತೀರಾ ಅವರಿಗೆ ನಕ್ಷತ್ರದ ರೀತಿಯಾಗಿ ಚಿಹ್ನೆ ಕಾಣಿಸುತ್ತೆ ಹೈಪ್ ಅಂತ. ಆ ಒಂದು ಬಟನ್ ಅನ್ನ ನೀವು ಕ್ಲಿಕ್ ಮಾಡಿದ್ರೆ ಅದು ಕೂಡ ಲೈಕ್ ಆಗಿರುತ್ತೆ. ಬೇರೆಯವ್ರಿಗೂ ಕೂಡ ವಿಡಿಯೋಗಳು ಈ ಒಂದು ಯಾವ್ದು ಹೈಪ್ ಮಾಡ್ತೀರಾ ವಿಡಿಯೋಗಳನ್ನ ಯೂಟ್ಯೂಬ್ ಬೇರೆಯವ್ರಿಗೂ ಕೂಡ ಕಳ್ಸಿಕೊಡುತ್ತೆ. ನಿಮ್ಗೆ ಇಚ್ಛೆ ಇದ್ರೆ ಬೇರೆಯವರು ಕೂಡ ಜ್ಞಾನ ಪಡೀಲಿ ಅಂತ ಅವಶ್ಯವಾಗಿ ಲೈಕ್ ಮಾಡಿ, ಹೈಪ್ ಮಾಡಿ. ನಂತರದಲ್ಲಿ ಶೇರ್, ಕಮೆಂಟ್ ಅವಶ್ಯವಾಗಿ ಮಾಡಿ. ಯಾರಿಗಾದ್ರೂ ಬೇಕು ಅಂದ್ರೆ ಶೇರ್ ಮಾಡಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಲೈವ್ ಕೂಡ ನಿಮಗೆ ಮುಖಪುಟದಲ್ಲಿ, ಯೂಟ್ಯೂಬ್ನ ಮುಖಪುಟದಲ್ಲಿ ಕಾಣಿಸುತ್ತೆ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಯೂಟ್ಯೂಬ್ನ ವಿಡಿಯೋಗಳೇನು ಅಪ್ಲೋಡ್ ಮಾಡಲಾಗುತ್ತೆ, ನೋಟಿಫಿಕೇಶನ್ ಸಿಗುತ್ತೆ, ತಕ್ಷಣ ವೀಕ್ಷಿಸಬಹುದು. ಸಮಸ್ಯೆಗಳಿದ್ರೆ six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು. ಹಾಗೆ ಯಂತ್ರ ರಚನೆ ಕೂಡ ಮಾಡಿಸ್ಬೋದು. ಇಷ್ಟಾರ್ಥಗಳ ನೆರವೇರಿಕೆಗೆ ಮತ್ತು ಸಮಸ್ಯೆಗಳ ನಿವಾರಣೆಗೆ. ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಬಗ್ಗೆ ನಿಮಗೆ ಗೊತ್ತಿರುತ್ತೆ. ಒಂದು ವೇಳೆ ಗೊತ್ತಿಲ್ಲ ಅಂದ್ರೆ ಹಳೆ ವಿಡಿಯೋಗಳನ್ನು ವೀಕ್ಷಿಸಿ. ಮೂರುವರೆ ಸಾವಿರಕ್ಕೂ ಮಿಗಿಲಾಗಿ ವಿಡಿಯೋಗಳಿದೆ. ಸಾವಿರಾರು ವಿಡಿಯೋಗಳಲ್ಲಿ ಹೆಚ್ಚಿನದಾಗಿ ಧೂಪದ ಪೌಡರ್, ಆಯಿಲು, ಇನ್ನಿತಿ ಏನೇನು ಅಂಶಗಳು ಸಿಗುತ್ತೆ ಅಂತ ಇನ್ನಿತರ ಮಾಹಿತಿ ಬಗ್ಗೆ ಲಭ್ಯ ಇದೆ. ನೆಗೆಟಿವಿಟಿ ಧೂಪದ ಪೌಡರ್ಗೆ, ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ಗೆ, ಎರಡು ರೀತಿಗೆ ಆಯಿಲ್ಗೆ ಈಗ ಹೇಳಿದಂಥ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಕಾನೂನಾತ್ಮಕ ಸಮಸ್ಯೆಗಳಿದ್ರು ಕೂಡ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಈಗ ವಿಡಿಯೋದ ವಿಚಾರದಲ್ಲಿ ಮುಂದುವರಿಯೋಣ.
ಯಾವುದೇ ಒಬ್ಬ ಮನುಷ್ಯನಿಗೆ ಹಿಂದಿನಿಂದ ಆಚರಣೆ ಮಾಡ್ಕೊಂಡು ಬಂದಿರ್ತಕ್ಕಂಥ ದೇಗುಲ ಪಾಳು ಬಿದ್ದಿದ್ರೆ, ದೇಗುಲದ ನಿರ್ಮಾಣ ಕಾರ್ಯಗಳು ಬಾಕಿ ಇದ್ರೆ, ದೇಗುಲಕ್ಕೆ ಸಂಬಂಧಪಟ್ಟಂತ ಆಸ್ತಿ ಪಾಸ್ತಿಯ ಬಳಕೆಯನ್ನ ಮಾಡ್ಕೊಂಡಿದ್ರೆ, ದೇವಾಲಯಕ್ಕೆ ಸಂಬಂಧಪಟ್ಟಂತ ಆಸ್ತಿಗಳನ್ನ ತಮ್ಮ ಹೆಸರಿಗೆ ಮಾಡ್ಕೊಂಡಿದ್ರೆ, ಅಲ್ಲಿದ್ದಂತ ಯಾವುದೋ ಒಂದು ದೇವಾಲಯದ ಕಾರ್ಯಕ್ಕೋಸ್ಕರ ಮೀಸಲಿಟ್ಟಿರ್ತಕ್ಕಂಥ ಜಾಗದ ದುರ್ಬಳಕೆಯನ್ನು ಮಾಡ್ಕೊಂಡಿದ್ರೆ, ಬೇರೆ ಸಭಾಂಗಣ ಮಾಡೋದು, ಕ್ರೀಡಾಂಗಣ ಮಾಡೋದು, ಅನ್ಯ ಸ್ವಾರ್ಥ ಕಾರ್ಯಗಳಿಗಾಗಿ ದೈವಿಕ ಕಾರ್ಯಗಳಲ್ಲದೆ ಜೀವಿದ ಜೀವದ ಅಂದ್ರೆ ಮನುಷ್ಯನಿಗೆ ಸಂಬಂಧಪಟ್ಟಂತೆ ಏಳಿಗೆ ಕಲ್ಯಾಣದ ಕಾರ್ಯಗಳಲ್ಲದೆ ಅನ್ಯ ಕಾರ್ಯಗಳನ್ನ ಮಾಡುವ ನಿಮಿತ್ತ ಅದರ ದುರ್ಬಳಕೆಯಾಗಿದ್ದರೆ, ಅಂತಹ ಸಂದರ್ಭದಲ್ಲಿ ನಿಮಗೆ ಯಾವುದಾದ್ರೂ ಒಂದು ಕನಸುಗಳು ಬೀಳ್ತಾವೆ. ಒಟ್ಟಾರೆಯಾಗಿ ನೀವು ಜೀವ ಪೂರ್ವ ಜನ್ಮದಿಂದ ಸಕಾರಾತ್ಮಕವಾಗಿದ್ದು ದೈವಿಕ ಆಚರಣೆಯನ್ನ ಮಾಡಿಕೊಂಡು ಬಂದದ್ದು ಹಿನ್ನೆಲೆ ಮಾತ್ರ ಅಲ್ಲ, ದೇವರನ್ನ ನಂಬತಕ್ಕಂಥದ್ದು, ಪೂಜಿಸ್ತಕ್ಕಂಥದ್ದು, ಅವರ ಕನೆಕ್ಟಿವಿಟಿಯನ್ನು ಹೊಂದತಕ್ಕಂಥದ್ದು, ಅವರ ಸಂಪರ್ಕದಲ್ಲಿ ಇರ್ತಕ್ಕಂಥದ್ದು, ಅವರ ಆಜ್ಞೆಯಲ್ಲಿ ಒಳಪಡ್ತಕ್ಕಂಥದ್ದು, ಅವರ ಆಜ್ಞೆಯಿಂದ ಕಾರ್ಯ ಮಾಡ್ತಕ್ಕಂಥದ್ದು, ಅವರ ಆಶೀರ್ವಾದವನ್ನ ಪಡಿತಕ್ಕಂಥದ್ದು, ಅವರ ಶಕ್ತಿಯಿಂದ ಪಡಿತ ಅವರ ಶಕ್ತಿಯನ್ನ ಪಡಿತಕ್ಕಂಥದ್ದು, ಅವರ ಶಕ್ತಿಯಿಂದ ಜೀವನವನ್ನ ಸಾಗಿಸ್ತಕ್ಕಂಥದ್ದು, ಕುಟುಂಬ ಸೌಖ್ಯವಾಗಿರ್ತಕ್ಕಂಥದ್ದು, ಇಷ್ಟಾರ್ಥಗಳ ನೆರವೇರಿಕೆ ಇತ್ಯಾದಿ ಕಾರ್ಯಗಳನ್ನ ಮಾಡಿ ಬಂದಿದ್ದರೆ ದೇಗುಲದಲ್ಲಿ ಕಾರ್ಯವನ್ನ ನಿರ್ಮಯ ನಿರ್ಮ ನಿರ್ವಹಿಸಲು ಸಾಧ್ಯವಾಗುತ್ತೆ. ಒಬ್ಬ ಅರ್ಚಕರಾಗಿರ್ಬೋದು, ಒಬ್ಬ ಪೂಜಾರರಾಗಿರ್ಬೋದು, ಒಬ್ಬರು ನಿಯಂತ್ರಕರಾಗಿರ್ಬೋದು, ಅಥವಾ ಮೇಲ್ವಿಚಾರಕರಾಗಿರಬಹುದು. ದೇವಾಲಯದಲ್ಲಿ ಕಾರ್ಯವನ್ನು ಮಾಡಲು ಸಾಧ್ಯವಾಗುತ್ತೆ. ಪೂರ್ವ ಜನ್ಮದಲ್ಲಿ ಭಗವಂತನ ಸೇವೆಯನ್ನ ಮಾಡಿರ್ತಕ್ಕಂಥ ಕುಟುಂಬಗಳು ಕುಟುಂಬದಲ್ಲಿ ಹುಟ್ಟಿದ್ರೆ ಸ್ವಯಂ ಆಚರಣೆಯನ್ನ ಮಾಡಿದ್ದರೆ. ಈ ಒಂದು ಕಾರಣಕ್ಕೆ ದೇವಾಲಯಗಳಿಗೆ ಸಂಬಂಧಪಟ್ಟಂತ ಜಮೀನುಗಳ ದುರ್ಬಳಕೆಯನ್ನ ಮಾಡಿಕೊಂಡಿದ್ದರೆ ಅಂತಹ ಸಂದರ್ಭದಲ್ಲಿ ಹಾವಿನ ರೂಪದಲ್ಲಿ ಕಾಣಬಹುದು, ದೆವ್ವಗಳ ರೂಪದಲ್ಲಿ ಕಾಣಬಹುದು, ದುಷ್ಟ ಶಕ್ತಿಗಳ ರೂಪದಲ್ಲಿ ಕಾಣಬಹುದು, ಅಥವಾ ವಿಚಿತ್ರ ಸ್ವರೂಪಗಳಲ್ಲಿ ಕಾಣಬಹುದು. ಇಂಥದ್ದೆಲ್ಲಾ ಕಂಡು ಬಂದ್ರೂ ಕೂಡ ಅದಕ್ಕೆ ದೇವರ ಒಂದು ಪ್ರೇರಣೆ ಇರುತ್ತೆ. ಗಮನಿಸಿ, ಯಾರಿಗೆ ನೀನು ತಪ್ಪು ಮಾಡ್ತಾ ಇದ್ದೀಯಾ, ಯಾರಾದ್ರೂ ತಪ್ಪು ಮಾಡ್ತಾ ಇದ್ದೀಯ ಅಂತ ಹೇಳಿದ್ರೆ ಅದು ಏನ್ ತಪ್ಪು ನನಗಂತೂ ಗೊತ್ತಿಲ್ಲ ಅಂತ ಅನ್ಕೋತಾರೆ. ಒಂದ್ ವೇಳೆ ಈ ತರ ಚಿತ್ರ ಭಯಂಕರವಾದಂತ ಸ್ವಪ್ನಗಳೇನಾದ್ರೂ ಬಿದ್ದು ಅಂತ ಇಟ್ಕೊಳ್ಳಿ, ಎದ್ನೋ ಬಿದ್ನೋ ಎದ್ನೋ ಬಿದ್ನೋ ಅಂತ ಹೇಳ್ಬಿಟ್ಟು ಟಿವಿನಲ್ಲಿ ತೋರಿಸ್ತಾ ಇರ್ತಾರಲ್ಲ ತುಂಬಾ ಹಾಸ್ಯವಾಗಿ, ಯಾವ್ದಾದ್ರು ಫಿಲಮ್ ಅಲ್ಲಿ ಧಾರಾವಾಹಿಗಳು ಎಲ್ಲೆಲ್ಲಾರು ತೋರಿಸ್ತಾರೆ. ಆ ರೀತಿಯಾಗಿ ಮನಸ್ಸು, ಯಾಕೆಂದ್ರೆ ನೀವು ಮುಂಚೆ ಆಲೋಚನೆ ಮಾಡಿ ತಪ್ಪು ಮಾಡಿದ್ರೆ ನಿಮ್ಗೇನು ಹೆಚ್ಚಿಗೆ ಹೇಳೋದ್ ಬೇಕಾಗಿಲ್ಲ, ನೀವು ಬ್ರಹ್ಮಜ್ಞಾನಿ. ಸ್ವಲ್ಪ ಕನ್ನಡಿ ತೋರಿಸ್ಬಿಟ್ರೆ ಸಾಕು, ಮುಖವ ಗೊತ್ತಾಗ್ಬಿಡುತ್ತೆ. ಹಾಗಾಗಿ ಓ ಇವೆಲ್ಲ ಏನೇನೋ ಕಾಣಿಸ್ಕೊಂಡಿದ್ದಾವ ಅಂದ್ರೆ ಏನೋ ವಿಷಯ, ಇದರಿಂದ ಯಾರ್ದೋ ಸಂದೇಶ ಇದೆ, ಇನ್ಯಾರ್ದು ಅನ್ನೋದಿಲ್ಲ. ಪೂಜಾಚರಣೆ ಮಾಡಿ ದೇವರೇನೋ ಸೂಚನೆ ಕೊಟ್ಬಿಟ್ಟ ಅಂತ ಎಚ್ಚೆತ್ಕೊಂಡ್ಬಿಡ್ತೀರಿ.
ಇದು ದುರ್ಬಳಕೆಗಳಾಗಿದ್ದಂತಹ ಪಕ್ಷದಲ್ಲಿ ಆ ಸಂದರ್ಭದಲ್ಲಿ ಲಭ್ಯವಾಗ್ತಕ್ಕಂಥ ಸೂಚನೆಗಳಿದು. ದೇವಾಲಯದ ಹಣ, ದೇವಾಲಯದ ವಸ್ತುಗಳು, ದೇವರ ಪ್ರತಿಮೆಗಳು, ದೇವರಿಗೆ ಸಂಬಂಧಪಟ್ಟಂತಹ ಜಾಗ, ದೇವರಿಗೆ ಸಂಬಂಧಪಟ್ಟಂತಹ ಒಡವೆ ವಸ್ತುಗಳು, ದೇವರಿಗೆ ಸಂಬಂಧಪಟ್ಟಂತಹ ಭೂಮಿ, ಅದನ್ನ ಬಳಕೆ ಮಾಡ್ತಕ್ಕಂಥ ಹೂವು, ರಾಸುಗಳು, ನೀರು, ಪುಷ್ಪಗಳು ಇತ್ಯಾದಿ ಏನಿರುತ್ತೆ ಅದರ ಯಾವುದೇ ರೀತಿಯಾದಂಥ ಜೀವದ ಕಲ್ಯಾಣಕ್ಕಲ್ಲದೆ, ಜೀವಗಳ ಕಲ್ಯಾಣ ಅಂದ್ರೆ ಮನುಷ್ಯನ ಕಲ್ಯಾಣಕ್ಕಲ್ಲದೆ, ಅದರ ದುರ್ಬಳಕೆ ಆಗಿದ್ದಂಥ ಪಕ್ಷದಲ್ಲಿ ಈ ರೀತಿಯಾಗಿ ಭೂತ, ಪೇತ, ಪಿಶಾಚಿ, ಬ್ರಹ್ಮರಾಕ್ಷಸ, ಬೇತಾಳ, ಹಾವುಗಳ ರೂಪದಲ್ಲಿ, ಉಗ್ರ ರೂಪದಲ್ಲಿ, ಆ ಒಂದು ಕೆಂಡಕ್ಕೆ ಹಾಕುವಂತ ರೂಪದಲ್ಲಿ. ಕೆಂಡ ಅಂದ್ರೇನು? ದಗ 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 ಅನಿಸುವ ಜ್ವಾಲಾಮುಖಿ, ಅದರೊಳಗೆ ಹಾಕುವ ರೂಪದಲ್ಲಿ ಏನೇನು ಕನಸುಗಳು ಕಂಡು ಬರುತ್ತೆ. ದೇವಾಲಯದಲ್ಲಿ ವಸ್ತುಗಳ, ದೇವಾಲಯದ ಯಾವ್ದಾದ್ರು ಬಳಸ್ಕೊಂಡಿದ್ರೆ, ಅಥವಾ ಜವಾಬ್ದಾರಿ ಇದ್ದು, ಶರೀರದಲ್ಲಿ ಶಕ್ತಿ ಇದ್ದು, ಮನಸ್ಸಲ್ಲಿ ಬಲ ಇದ್ದು, ಖರ್ಚಿಗೆ ಹಣ ಇದ್ದು, ದೇವಾಲಯದ ಕಾರ್ಯಗಳನ್ನ ಸರಿಯಾದ ರೀತಿಯಾಗಿ ನಿರ್ವಹಿಸ್ತಿದ್ರು ಕೂಡ ಈ ರೀತಿಯಾಗಿ ಕಾಣಿಸ್ಕೊತಾರೆ. ಮೊದ್ಲು ಹೆದರ್ಸ್ತಾರೆ, ಎಚ್ಚೆತ್ಕೊಳ್ಳಿ ಅಂತ. ಇದೇನೋ ಘಟನೆ ದೇವಾಲಯ ನಿರ್ಮಾಣಕ್ಕಲ್ಲ. ಒಂದ್ ವೇಳೆ ದೇವಾಲಯದ ನಿರ್ಮಾಣದ ಕಾರ್ಯಗಳಲ್ಲಿ ಅರ್ಧ ಕಾರ್ಯಗಳನ್ನ ಮಾಡೋದು, ಹಣ ದುರ್ಬಳಕೆ ಮಾಡ್ಕೊಳ್ತಕ್ಕಂಥದ್ದು, ಜಮೀನನ್ನ ದುರುಪಯೋಗವನ್ನು ಪಡಿಸ್ಕೊಳ್ತಕ್ಕಂಥದ್ದು, ಇಂತಾದಿ ಕಾರ್ಯಗಳನ್ನ ಮಾಡಿದ್ರೆ ಆಗ್ಲೂ ಕೂಡ ಸೂಚನೆಗಳು ಎಂಬತಕ್ಕಂಥದ್ದು ಲಭ್ಯ ಆಗುತ್ತೆ. ಸೂಚನೆಗಳು ಲಭ್ಯ ಆದ್ರೆ ಯಾರು ಅವ್ರು ಕೊಟ್ಟಿರ್ತಕ್ಕಂಥ ಒಂದೆರಡು ಮೂರು ಅವಕಾಶಗಳಲ್ಲಿ ತನ್ನನ್ನು ಸುಧಾರಿಸ್ಕೋತಾರೆ, ಅದೇನು ಸಮಸ್ಯೆ ಇಲ್ಲ. ಆದ್ರೆ ಅದನ್ನ ನಿರಂತರ ಮತ್ತು ದೀರ್ಘಕಾಲ ಪಾಳು ಬೀಳ್ತಕ್ಕಂಥದ್ದು ಇತ್ಯಾದಿ ಕಾರ್ಯಗಳನ್ನ ಮಾಡಿ ತಾನು ಬಂದಂತ ಹಣದಲ್ಲಿ ಕೋಟೆಯನ್ನ ನಿರ್ಮಾಣ ಮಾಡಿಕೊಂಡು, ಯಾವ ಕೋಟೆ? ಸುಭದ್ರತೆಯ ಕೋಟೆ ಅಲ್ಲ ಅದು, ಸುಭದ್ರ ಕೋಟೆ ಅಲ್ಲ, ಅಭದ್ರ ಕೋಟೆ. ದೇವರ ಹಣ ದೇವರಿಗೆ ಸ್ವಂತ, ದೇವರ ಸ್ವಂತದ್ದು ಆತ್ಮಗಳು, ಆತ್ಮಗಳಿಗಿರ್ತಕ್ಕಂಥದ್ದು ಜೀವ, ಜೀವದ ಆವರಣನೇ ಮನುಷ್ಯ. ಹಾಗಾಗಿ ಆತ್ಮ ಪರಮಾತ್ಮ ಒಂದೊಂದು ಡಿಫ್ರೆನ್ಸೇ ಇಲ್ಲ, ಎಲ್ಲ ಒಟ್ಟೊಟ್ಟಿಗೆ. ಅದರಿಂದಾಗಿ ಸದ್ಬಳಕೆ ಎಂಬತಕ್ಕಂಥದ್ದು ಇದ್ರಲ್ಲಿ ಅವಶ್ಯವಾಗಿರ್ಬೇಕು. ಅವ್ರು ಆ ಹಣ ತಗೊಂಡು ಭದ್ರಕೋಟೆ ಏನ್ ಮಾಡ್ಕೊಟ್ರಿಂದ ಅಭದ್ರ ಕೋಟೆ ನಿರ್ಮಾಣ ಆಗುತ್ತೆ, ಅದು ನಂತರದಲ್ಲಿ ಛಿದ್ರ ಛಿದ್ರ ಆಗುತ್ತೆ. ದೇಹದ ಜೊತೆ ಜೊತೆಗೆ ಜೀವ ಜೀವನ ಕೂಡ ಛಿದ್ರ ಆಗುತ್ತೆ. ಇದು ಎರಡನೇ ಮಾತಿಲ್ಲಿದ್ರೆ. ಈ ರೀತಿಯಾದಂಥ ಇಚ್ಛೆ ಸೂಚನೆಗಳು ಬಂದ್ರೆ ನೀವು ಎಚ್ಚೆತ್ಕೊಳ್ತಕ್ಕಂಥದ್ದು ಅವಶ್ಯವಾಗಿವೆ. ದೇವಸ್ಥಾನದಲ್ಲಿ ಅಶುದ್ಧ ಇಟ್ಕೊಳ್ಳೋದು, ತಾನು ಚೆನ್ನಾಗಿರೋದು, ತನಗೆ ಹೊಸ ಮನೆ ನಿರ್ಮಾಣ ಮಾಡ್ಕೊಳ್ಳೋದು, ದೇವ್ರ ದುಡ್ಡು ತಗೊಂಡ್ ಬಂದು ದೇವ್ರ ಅಲ್ಲಿ ಒಂದು ಬಣ್ಣ ಇಲ್ಲ, ಒಂದು ಕ್ಲೀನ್ ಇಲ್ಲ, ಒಂದು ಶುದ್ಧತೆ ಇಲ್ಲ, ಇದ್ರ ಮೇಂಟೈನ್ ಏನು ಮಾಡೋದಿಲ್ಲ, ಇಂಥದ್ದಿದ್ದಂಥ ಸಂದರ್ಭದಲ್ಲಿ ಅದು ಕೊಡ್ತಾವೆ. ಅದು ಬಾಧೆ ಆಗುತ್ತೆ, ಖಂಡಿತ ಬಾಧೆ ಆಗುತ್ತೆ. ಅವುಗಳೇ ಓಡಿಸ್ಕೊ ಬಂದ್ಬಿಡ್ತಾ.
ಈಗ ಯಾರು ಭಕ್ತರು ಇರ್ತಾರೆ ಅವರಿಗೆ ಇಚ್ಛೆ ಬಂದ್ಬಿಟ್ರೆ, ನಾನು ದೇವಾಲಯ ನಿರ್ಮಾಣ ಮಾಡೋ ಕನಸು ಬಂದ್ಬಿಟ್ರೆ ಏನರ್ಥ? ಇದರಲ್ಲಿ ಎರಡು ದೃಷ್ಟಿಕೋನಗಳನ್ನ ನಾವು ನೋಡ್ಬೇಕಾಗುತ್ತೆ. ಒಂದು ದೃಷ್ಟಿಕೋನ, ಪೂರ್ವದಲ್ಲಿ ಪೂರ್ವಜರು ಆಚರಣೆಯನ್ನ ಮಾಡಿರ್ತಕ್ಕಂತಹ ದೇಗುಲಗಳು, ದೇವಸ್ಥಾನಗಳು, ಗುಡಿಗೋಪುರಗಳು, ಯಾವುದೋ ರೀತಿಯಾದಂತಹ ದೈವ ವಾಸವನ್ನ ಮಾಡ್ತಕ್ಕಂಥ ತಾಣಗಳು, ಅಧರ್ಮದ ಕಾರ್ಯಗಳನ್ನ ಜೀವಗಳು ಆಚರಿಸುವ ಕಾರ್ ಕಾರಣದಿಂದ ದೇವರು ಆ ಜಾಗದಿಂದ ಪ್ರಸ್ತಾವಿಸಿದ್ದರೆ, ಅಂದ್ರೆ ಅಂದ್ರೆ ಪ್ರಸ್ತಾಪಿಸಿದ್ದರೆ ಅಲ್ಲ, ಆ ಜಾಗದಿಂದ ಬೇರೆ ಕಡೆಗೆ ಹೋಗಿದ್ದರೆ, ಆ ಕ್ಷೇತ್ರದಲ್ಲಿ ಮಲಿನಗೊಳಿಸಲು ತಾಂತ್ರಿಕ ವಾಮಾಚಾರಾದಿ ಕಾರ್ಯಗಳು ಆಗಿ ಅಂತಹ ಸಂದರ್ಭದಲ್ಲೂ ಕೂಡ ಆ ಜಾಗದಿಂದ ಪ್ರಸ್ಥಾನಗೊಂಡಿದ್ದರೆ, ಭಗವಂತ ಬೇರೆ ಕಡೆಗೆ ಹೋಗಿದ್ರು, ಅದರೆಲ್ಲ ಸರಿಪಡಿಸೋದಕ್ಕೆ ಅದರದೆಲ್ಲ ಲೆಕ್ಕಾಚಾರ ಆಗೋದಕ್ಕೆ ಒಂದ್ ತಲೆಮಾರು ಎರಡ್ ತಲೆಮಾರಾದ್ರೂ ಕೂಡ ಆಗಿರ್ಬೋದು, ಬೇಕಾದ್ರೆ ಮೂರು ಬೇಕಾದ್ರೂ ತಗೋಬಿಡಿ. ಆದ್ರೆ ನಿಮ್ಮ ಮನೆಗಳಲ್ಲಿ ಹಿಂದೆ ದೇಗುಲಗಳ ಆಚರಣೆ ಮಾಡ್ತಾ ಇದ್ರು, ದೈವಿಕ ಆಚರಣೆಗಳನ್ನ ಮಾಡ್ತಾ ಇದ್ರು, ಪೂಜೆ ಕೈಂಕರ್ಯಗಳನ್ನ ಮಾಡ್ತಾ ಇದ್ರು, ಅದಕ್ಕೆ ಸಂಬಂಧಪಟ್ಟಂತ ಗುರುತುಗಳಿದ್ದಾವೆ, ಚಿಹ್ನೆಗಳಿದ್ದಾವೆ, ಕುರುಹುಗಳಿದ್ದಾವೆ ಎಂಬತಕ್ಕಂಥದ್ದು ನಿಮಗೆ ಶ್ರವಣದ ಮೂಲಕ, ಓದುವ ಮೂಲಕ, ಬಾಯಿಯ ಮಾತಿನ ಮೂಲಕ ಯಾರಿಗೆ ಲಭ್ಯವಾಗ್ತಾವೆ? ಆ ಸಂದರ್ಭದಲ್ಲಿ ಏನಾದ್ರೂ ಬಿದ್ದಂತ ಸಂದರ್ಭಗಳ ಸ್ವಪ್ನಗಳು, ಇಚ್ಛೆಗಳು ಇದ್ದಂತಹ ಪಕ್ಷದಲ್ಲಿ ಅದು ದೈವಿಕ ವಾಣಿ, ದೈವ ಸಂದೇಶ. ಜೀವ ಈಗ ಜಾಗೃತ ಆಗೋ ಸಮಯ ಬಂದಿದೆ ಉತ್ತಮ ಕಾರ್ಯಗಳಿಗೆ. ನಾನು ನೆಲೆಯಿಲ್ಲ ಅಲೆದಿದ್ದೇನೆ. ಏ ಭಗವಂತ, ಜಗತ್ತೆಲ್ಲ ಭಗವಂತಂದು ಅದು ಹೆಂಗ್ ಹೇಳ್ಬಿಡ್ತೀರ ನೀವು ನೆಲೆ ಇಲ್ಲದೆ ಅಲೆದಿದ್ದಾರೆ ಅಂತ? ಏನ್ ಬೇರೆ ಕ್ಷೇತ್ರನ ಅಲೆಯಕ್ಕೆ ಅಂತ ಪ್ರಶ್ನೆ ಬರೋದು. ಅಂದ್ರೆ ನಿಮ್ದೇ ಜಮೀನಪ್ಪ, ನಿಮ್ಗೊಂದು ಹತ್ತು ಇಪ್ಪತ್ತು ನೂರು ಎಕರೆ ಇದೆ, ಏನ್ ನೂರು ಎಕರೆ ತುಂಬಾ ಎಲ್ಲ ಇರ್ತೀರಾ ನೀವು? ಇರೋದೇ ನೀವೊಂದು ಮನೇನ ಒಂದು ಐವತ್ತು ನೂರು ಇಷ್ಟರೊಳಗಡೆ ಏನಾದ್ರು ಒಂದು ಮಾಡ್ಕೊಂಡಿರ್ತೀರಲ್ವಾ? ಮೂವತ್ ನಲ್ವತ್ತು ಸೈಟ್ ಇದ್ರೆ ಅದ್ರಲ್ಲಿ ನಿಮ್ಗೊಂದು ನೂರು ಎಕರೆ ಜಮೀನಿದೆ, ಏನ್ ನೂರು ಎಕರೆ ಒಳಗಡೆ ಎಲ್ಲ ಇದ್ದೀರಾ? ಇಲ್ಲ ಅಲ್ವಾ? ಹಂಗೆ ಅವ್ರದ್ದು ಎಲ್ಲ ಕ್ಷೇತ್ರನೂ ಅವರೇ. ಆದ್ರೆ ದೇವಾಲಯ ಅಂತ ನಿರ್ದಿಷ್ಟವಾಗಿ ಇರ್ತಾರೆ, ಸೂಕ್ಷ್ಮವಾಗಿ ಇಟ್ಕೊಂಡು. ಆ ಸಂದರ್ಭದಲ್ಲಿ ಬಂದಂತ ಸೂಚನೆಗಳು, ನೀನು ನಿನ್ನ ಕರ್ತವ್ಯವನ್ನು ದೇವಾಲಯ ನಿರ್ಮಾಣ ಮಾಡೋಲ್ಲ, ನಿನ್ನ ಕರ್ತವ್ಯದಲ್ಲಿ ಏನ್ ಬರುತ್ತೆ, ದೋಷ ಇತ್ಯಾದಿಗಳಿದ್ರೆ ಪರಿಹಾರ, ಅಶುದ್ಧತೆ ಇದ್ರೆ ಪರಿಹಾರ, ಅದಕ್ಕೆ ಸಂಬಂಧಪಟ್ಟ ಜವಾಬ್ದಾರಿ ತಗೊಂಡು ಹುಟ್ಟಿರೋದೇ ಆ ಕಾರಣಕ್ಕೆ ಆ ಜೀವ. ಹಾಗಾಗಿ ಸೂಚನೆಗಳು ಲಭ್ಯ ಆಗುತ್ತೆ. ಅಂತ ಸಂದರ್ಭ ದೇಗುಲದ ಜೀರ್ಣೋದ್ಧಾರ, ದೇಗುಲದ ಹೊಸದಾಗಿ ನಿರ್ಮಾಣ, ಶಕ್ತಿ ಇದ್ರೆ ಯಥಾಶಕ್ತಿ, ಮತ್ತೆ ಇಲ್ಲ ಅಂದ್ರೆ ಭಗವಂತನೇ ಕೇಳ್ಕೋಬೇಕು, ನನಗೆ ಮಾರ್ಗ ತೋರಿಸು, ಹಣ ಕೊಡು, ಇಲ್ಲ ಹಣದ ವ್ಯವಸ್ಥೆ ಮಾಡು, ನಾನು ನಿಷ್ಠೆಯಿಂದ ಕಾರ್ಯವನ್ನು ಮಾಡ್ತೇನೆ ಅಂದ್ರೆ ಹೇಳಿದ್ಮೇಲೆ ಮಾಡ್ಲೇಬೇಕು.
ಆ ರೀತಿಯಾಗಿ ಅವರಲ್ಲೇ ಪ್ರಾರ್ಥನೆ ಮಾಡ್ಕೊಂಡ್ರೆ ಭಗವಂತ ಅವಶ್ಯವಾಗಿ ಅಂಥದ್ದೆಲ್ಲ ಕೂಡ ವ್ಯವಸ್ಥೆ ಮಾಡ್ತಾರೆ. ಹಾಗಂತ ನಿರ್ಮಾಣ ಕಾರ್ಯಗಳನ್ನ ನೀವು ಮಾಡ್ಬೇಕಾಗತ್ತೆ. ಅದು ನಿಮಗೆ ಸಿಗುತ್ತಕ್ಕಂತಹ ಯೋಗ್ಯ ಮತ್ತು ಸಕಾರಾತ್ಮಕ ಸೂಚನೆಗಳು. ಪಾಳು ಬಿದ್ದಿದ್ರೆ, ಅವಶೇಷಗಳಾಗಿದ್ರೆ, ದೇವಾಲಯದ ನಿರ್ಮಾಣ ಆ ಸಂದರ್ಭದಲ್ಲಿ ಮೊಟಕುಗೊಂಡಿದ್ದರೆ ಅದನ್ನೇ ನಾವು ಪುನರ್ಸ್ಥಾಪನೆ ಮಾಡ್ಬೇಕು, ಅದಕ್ಕೆ ಮಾಡ್ಬೇಕಂತ. ಆ ಥರ ಅವಶೇಷ ಆಗಿದ್ರೆ ಅಲ್ಲೇನ್ ಮಾಡ್ಬೇಕಂತಿಲ್ಲ. ಯಾಕೆಂದ್ರೆ ಸೃಷ್ಟಿಕರ್ತೆ ಈ ಕಡೆ ಸೃಷ್ಟಿನೂ ಮಾಡ್ತಾಳೆ, ಆ ಕಡೆ ಲಯನ ಲಯನ ಮಾಡ್ತಾಳೆ. ನೋಡಿ, ಈ ಕಡೆ ಎಲ್ಲೆಲ್ಲಿ ಇನ್ನೂ ಬದುಕಿದ್ದಿ ಇಲ್ಲೂ ಬದುಕಕ್ಕಿನ್ನೂ ಬಿಟ್ಟಿದ್ದಾಳೆ. ಇನ್ನೆಲ್ಲಿ ಎಲ್ಲಾ ಕಡೆ ಎಷ್ಟೆಷ್ಟು ಜನ ಸತ್ತೋಗ್ತಾ ಇದ್ದಾರೆ, ಸೃಷ್ಟಿ, ಭೂಕಂಪ, ಸುನಾಮಿ ಇತ್ಯಾದಿ, ಬಾಂಬು, ಜಗಳ, ಯುದ್ಧ, ಅಲ್ಲೆಲ್ಲ ಲಯ ಆಗ್ತಾ ಇದ್ದಾರೆ. ಹಾಗಾಗಿ ಸೃಷ್ಟಿನೂ ಮಾಡ್ತಾಳೆ, ಲಯನೂ ಮಾಡ್ತಾಳೆ. ಹಾಗಾಗಿ ಅಯ್ಯೋ ಇಷ್ಟು ಚೆಂದಾಗಿ ನಿರ್ಮಾಣ ಆಯ್ತಲ್ಲ, ನಂಗೆ ಅನ್ಸೋದು ದೇವಾಲಯಗಳನ್ನೆಲ್ಲ ನೋಡಿ ಇಷ್ಟು ಚೆನ್ನಾಗಿ ನಮ್ಮ ಪೂರ್ವಜರೆಲ್ಲ ನಿರ್ಮಾಣ ಮಾಡಿದ್ರೆ ಹೆಂಗ್ ಹಾಳಾಗ್ಬಿಡ್ತು, ಹೆಂಗ್ ಇದಾಗ್ಬಿಡ್ತು ಅಂತ. ಸೃಷ್ಟಿಕರ್ತೆ ಲಯಕರ್ತೆ, ಪಾಲನಕರ್ತೆ ಲಯಕರ್ತೆ. ತಾಯಿ ಅಂಥದ್ದೆಲ್ಲ ನಿರ್ಮಾಣ ಮಾಡ್ತಾಳೆ ಸಹಜವಾಗಿ, ಬೇಡ ಅಂದಾಗ ಲಯಗೊಳಿಸ್ತಾಳೆ. ಹಾಗಿದ್ದಾಗ ಅದೇನಾದ್ರೂ ಅವಶೇಷಗಳಾಗಿದ್ದರೆ ದೇವಸ್ಥಾನಗಳು ಆ ಸಂದರ್ಭದಲ್ಲಿ ಅದು ಉತ್ತಮ ಸ್ಥಿತಿಯಲ್ಲಿಲ್ಲ ಅಂದ್ರೆ ತಾಂತ್ರಿಕ ಕಾರ್ಯಾದಿಗಳಾಗಿದ್ರೆ ಅದನ್ನು ತ್ಯಜಿಸಬೇಕು. ಇಲ್ಲ ನೆಲಶುದ್ಧಿ ಅಥವಾ ಜಾಗ ಶುದ್ಧಿಗೆ ಸಂಬಂಧಪಟ್ಟಂತ ಸರಿಯಾದ ಆಚರಣೆಗಳು ಬಂದ್ರೆ ಶಾಸ್ತ್ರೋಕ್ತವಾಗಿ ಮಾಡ್ಬೇಕಿಲ್ಲ, ಅದನ್ನು ಬಿಟ್ರೆ ಒಳ್ಳೇದು. ಹಾಗಾಗಿ ಬೇರೆ ಜಾಗಗಳಲ್ಲಿ ದೇವಾಲಯಗಳನ್ನ, ಗುಡಿಗೋಪುರಗಳನ್ನ ನಿರ್ಮಾಣವನ್ನ ಮಾಡ್ಬೋದು ತಾಂತ್ರಿಕ ಕಾರ್ಯಾದಿಗಳಾಗಿದ್ರೆ. ಅದನ್ನ ಬಿಟ್ರೆ ಬೇರೆ ಏನಾಗೆ ಬಿಟ್ಟಿದ್ರೆ ಏನೋ ಕಾರಣಕ್ಕಾಗಿತ್ತು ಅಂದ್ರೆ ಏನ್ ತೊಂದರೆ ಮಾಡ್ಬೋದು. ಅದು ನಿಮಗೆ ಬೀಳ್ತಕ್ಕಂಥ ಸ್ವಪ್ನಗಳ ಸೂಚನೆ ದೇವರು ಕೊಟ್ಟಿರ್ತಾರೆ. ಈಗ ದೇವಾಲಯವನ್ನು ಕೆಡವೋದು, ಮನೆ ಮಾಡ್ಕೊಳ್ಳೋದು, ದೇವಾಲಯನ ಕೆಡವೋದು, ಜಾಗ ಮಾಡ್ಕೊಳ್ಳೋದು, ಫ್ಲಾಟ್ ಮಾಡ್ಕೊಳ್ಳೋದು, ಬಿಸ್ನೆಸ್ ಮಾಡೋದು, ಇದೆಲ್ಲ ಮಾಡಿದ್ರೆ ಅವರೆಲ್ಲ ಆ ಏನು ನೆಲದಿಂದಾನೆ ಅವ್ರ ಅವರನ್ನು ಬುಡದಿಂದಾನೆ ಅವರನ್ನು ಕತ್ತರಿಸ್ಕೊಂಡ್ರು ಅಂತಾನೆ. ಮರದ ಕೊಂಬೆ ಮೇಲೆ ಕುತ್ಕೊಂಡು ಮರದ ಕೊಂಬೆನ ಈ ಕಡೆ ಕತ್ತರಿಸ್ಕೊಂಡ ಹಾಗೆ, ದೊಡ್ಡ ಕೊಂಬೆ ಎಷ್ಟಿದೆ, ಹೋಗತ್ತೋಗ್ಬಿಟ್ರು ಮರ ಐತೆ ಅಂತ ಹೋಗಿದ್ಮೇಲೆ ಕೊಂಬೆ ತುದಿ ಕೂತ್ಕೊಂಡಿದ್ದಾರೆ. ಕೂತ್ಕೊಂಡ್ಬಿಟ್ಟು ನಾವು ಆಕಾಶದಲ್ಲಿ ಆರೋಗಣ ಅಂತ ಹೇಳ್ಬಿಟ್ಟು ಕಡ್ಕೋತಾರೆ. ಎಲ್ಲ ಕೊಂಬೆನಲ್ಲಿ ಕೂತವ್ರೆ, ನಾವೇ ಕೂತ್ಕೋಬೇಕು, ನಾವು ಮಾತ್ರ ಆರೋಗಣ ಅಂತ ಹೇಳ್ಬಿಟ್ಟು ದೇವಸ್ಥಾನ ಎಲ್ಲ ಕೆಡಬಿಟ್ಟು ಅಲ್ಲಿ ಮನೆ ಮಾಡ್ಕೊಳ್ಳೋದು, ಬಿಸ್ನೆಸ್ ಮಳಿಗೆ ಮಾಡ್ಕೊಳ್ಳೋದು, ಅಥವಾ ಬೇರೆ ಯಾವ್ದಾರು ಮಾಡ್ಕೊ ಏನೋ ಮಾಡ್ಕೊಳ್ಳೋದು. ಒಟ್ಟಾರೆ ಅವ್ರು ಏನ್ ಮಾಡ್ತಾರೆ, ಕೊಂಬೆ ಮೇಲೆ ಕೂತ್ಕೊಂಡು ಹಾರೋಗ್ತೀವಿ ಅಂತ ಕಡ್ದು ಹಾಕೋತಾರೆ. ಅವ್ರು ಹಾರೋಗ್ತಾರ ಹೇಳಿ ನಾನು? ಅವ್ರ ಆ ತಳಸು ತಳ ಪಾತಾಳ ತಳಾ ತಳಾನೇ ಗತಿ. ಹಾಗೆ ದೇವಾಲಯ ಇದ್ ಮಾಡ್ಕೊಂಡಿರ್ತಾರೆ ಅವ್ರು, ಎಚ್ಚೆತ್ಕೋಬೇಕಂಬಲು ಕಷ್ಟ ಆಗುತ್ತೆ. ಅಯ್ಯ ನೀನು ನನ್ನ ಹೊಟ್ಟೆಲಿ ಹುಟ್ಟಿ ನೀನ್ ನನ್ನ ಕರಳನ್ನೇ ಬಗೀತೀಯ ಅಂತ ಭಗವಂತ.
ಅದೆಲ್ಲ ಇರ್ತಾವೆ. ಎಷ್ಟು ಕಷ್ಟ, ಅವರು ಎಷ್ಟು ಇದು ಕೊಡ್ತಾರೆ, ಎಷ್ಟು ಪ್ರೀತಿ ಕೊಡ್ತಾರೆ, ಎಷ್ಟು ಮಮತೆಯನ್ನು ಕೊಡ್ತಾರೆ, ಅಷ್ಟೇ ಸ್ಟ್ರಿಕ್ಟ್ ಆಗಿರ್ತಾರೆ. ಹಾ, ನಿನ್ ಏನ್ ಕೊರತೆ ಆಗಿತ್ತು, ನಿನ್ಗೆ ಏನ್ ಬುದ್ಧಿಲಿ ಏನ್ ಕೊರತೆ ಆಗಿತ್ತು, ಏನ್ ಕಡಿಮೆ ಮಾಡಿದ್ ನಿನ್ಗೆ ಅಂತೇಳಿ ಈ ಕೆಲಸ ಮಾಡ್ದೆ ಅಂತ. ಹಾಗೆ ಉತ್ತರನೇ ಇರಲ್ಲ ಮಕ್ಕಳಲ್ಲಿ. ಯಾರ ಹತ್ರ ಮಾಡ್ತಾರಲ್ಲ ಅವ್ರು ಏನೇ ಅನ್ಕೊಂಡಿರ್ಲಿ, ಇರಲ್ಲ. ಹಾಗಾಗಿ ಕಷ್ಟ ಇಲ್ಲ. ನೀನ್ ಆ, ಬಲು ಬುದ್ಧಿಮಾಂದ್ಯ ಸ್ಥಿತಿಗೆ ಹೋಗಿದ್ಯಾ ಅಥವಾ ತನ್ನನ್ನು ತಾನು ಮರ್ತಿದ್ದೀಯ, ನೀನ್ ಎಚ್ಚರ ಆಗೋವರೆಗೂ ಹೀಗೆ ಅಲಿತಾರೆ ಅಂತ ಬಿಟ್ಬಿಡ್ತಾರೆ. ಹಾಗಾಗಿ ಲೈಫ್ ಎಲ್ಲಿಂದ ಎಲ್ಲಿಗೆ ಹೋದ್ರು, ಯಾರ ಶರಣಲ್ಲಿ ಹೋದ್ರು, ಯಾವ ದೇವಾಲಯಕ್ಕೆ ಹೋದ್ರು ಪರಿಹಾರ ಆಗಲ್ಲ. ಇದು ಒಂದು ವಿಷಯ ಆಯ್ತು. ಈಗ ನಂತರದಲ್ಲಿ ಆ ಹೇಳ್ತೇನೆ, ಈಗ ಇದನ್ನು ತಗೊಳ್ತೇನೆ, ಹೇಳ್ತೇನೆ. ದೇವ್ರ ಪದೇ ಪದೇ ಕನ್ಸಲ್ಲಿ ಕಾಣ್ಕೊ ಕಾಣಿಸ್ಕೊಂಡ್ರೆ ವಿಗ್ರಹ ಅಳಿಸ್ಬಿಟ್ರಲ್ಲ ಯಾರು, ವಿಷಯಗಳು ಬೇಡ ಅಂತ ಆಯ್ತು. ಸರಿ, ಈ ವೀಡದ ವಿಚಾರದಲ್ಲಿ ಬಂದು ಯಾರು ದೈ ದೈವ ಆಚರಣೆ ಮಾಡ್ತಾ ಇರ್ತಾರೆ, ನಾನು ಈ ವಿಡಿಯೋದ ಪ್ರಥಮ ಹಂತದಲ್ಲಿ ಹೇಳ್ದಂತೆ ಅವರಿಗೆ ಬೀಳ್ತಕ್ಕಂತಹ ಸ್ವಪ್ನಗಳು, ಇಚ್ಛೆಗಳು, ಇದರಲ್ಲಿ ಆ ಸಮಯಕ್ಕೆ ನೀವು ಗಮನಿಸಿ. ನೀವು ಆ ಸಮಯಕ್ಕೆ ಯಾರ್ದಾದ್ರೂ ಶತ್ರುತ್ವ ಕಟ್ಕೊಂಡಿದ್ದೀರಾ, ಅಥವಾ ನಿಮಗೆ ಜಾತಕದಲ್ಲಿ ಯಾವ್ದಾದ್ರು ದೋಷ ಇದೆಯಾ, ಅಥವಾ ನಿಮ್ಮ ಪೂರ್ವಜರ ಅಂದ್ರೆ ಹೆಣ್ಮಕ್ಳು ಸೇರಿರ್ತಕ್ಕಂಥ ಮನೆ ಆಗಿರ್ಬೋದು ಅಥವಾ ಗಂಡ್ಮಕ್ಳು ಸ್ವಯಂ ಮನೆಯಲ್ಲಿ ಇರ್ತಕ್ಕಂಥದ್ದಾಗಿರ್ಬೋದು, ಅವರ ಕುಟುಂಬದವರಿಗೆ ಏನಾದ್ರೂ ಶಾಪ ಇದೆಯಾ? ಒಟ್ಟಾರೆಯಾಗಿ ಹಾನಿಕಾರಕ ನಿಮ್ಮ ಜೀವನದ ಹಾನಿಕಾರಕ ಸ್ಥಿತಿಯನ್ನ ಗಮನಿಸ್ಬೇಕು. ಹಾನಿಕಾರಕ ಸ್ಥಿತಿಯಲ್ಲಿ ಒಂದ್ ಎರಡ್ ಮೂರು ಲಕ್ಷಣ ಹೇಳ್ತಾರೆ. ನೀವು ಎಷ್ಟು ಶ್ರಮ ಪಟ್ಟರೂ ಅದಕ್ಕೆ ತಕ್ಕನಾದ ಆದಾಯ ಬರೋದಿಲ್ಲ. ಆ ಸಂದರ್ಭಕ್ಕೆ ಶಾರೀರಿಕ ಬಲ ಇರೋದಿಲ್ಲ. ಅಂದ್ರೆ ಶರೀರದಲ್ಲಿ ಏನಾದ್ರೂ ರೋಗ ರುಜಿನಗಳಿರುತ್ತೆ. ನಿಮ್ಗಾಗಿರ್ಬೋದು, ನಿಮಗ್ ನೀವು ಚೆನ್ನಾದ್ರೆ ನಿಮ್ಮ ಮನೆಯವ್ರಿಗೆ ಯಾರಿಗಾದ್ರೂ, ನಿಮ್ಮ ಮನೆಯವ್ರು ಚೆನ್ನಾದಾದ್ರೆ ನಿಮ್ಗೆ, ನಿಮ್ಗಾದ್ರೆ ಮಕ್ಳಿಗೆ, ಮಕ್ಳಾದ್ರೆ ದೊಡ್ಡವ್ರಿಗೆ ಹಿಂಗೇನಾದ್ರೂ ಆರೋಗ್ಯ ಸಮಸ್ಯೆಗಳು ಬರ್ತಾ ಇದೆ, ಖರ್ಚುಗಳು. ಅದ್ರ ಜೊತೆಗೆ ಆದಾಯ ಚೆನ್ನಾಗಿ, ಅದ್ರ ಜೊತೆಗೆ ಜಗಳ, ಮನಸ್ತಾಪ ಇಂಥದ್ದೇನಾದ್ರು ಕಂಡು ಬಂದ್ರೆ ಆ ಟೈಮಲ್ಲಿ ಈ ನಾನು ಹೇಳಿದ ಯಾವ್ದಾದ್ರು ಒಂದು ಲಕ್ಷಣ ಇರುತ್ತೆ. ಇಂತಹ ಸಂದರ್ಭದಲ್ಲಿ ನಿಮ್ಗೆ ದೇವರ ವಿಚಾರ ಬರೋದು, ದೇವರ ಇಚ್ಛೆ ಬರೋದು, ದೇಗುಲ ನಿರ್ಮಾಣದ ಇಚ್ಛೆ ಬರೋದು, ನಾನು ಪೂಜೆ ಕೈಂಕರ್ಯಗಳನ್ನ ಮಾಡ್ಬೇಕನ್ನೋದು. ಆ ಟೈಮಲ್ಲಿ ನೀವು ಒಂದು ದೋಷಗಳಿಗೆ ಸಂಬಂಧಪಟ್ಟಂತ ಆತ್ಮದ ಹಾವಳಿಯಾಗಿದೆ, ತಾಂತ್ರಿಕ ಬಾಧೆ ಆಗಿದ್ರೆ, ಕುಟುಂಬದ ಜವಾಬ್ದಾರಿಯನ್ನ ನಿರ್ವಹಿಸ್ಬೇಕು ಎಂಬತಕ್ಕಂಥದ್ದಿದ್ರೆ, ಆ ಸಂದರ್ಭದಲ್ಲಿ ಫಸ್ಟ್ ಪ್ರಿಯಾರಿಟಿ ಅದೇ ಆಗಿರುತ್ತೆ. ಜೀವ ಸಕಾರಾತ್ಮಕವಾಗಿದ್ರೇನೆ ಏನಾದ್ರೂ ಒಳ್ಳೆ ಕಾರ್ಯಗಳನ್ನ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಇದನ್ನು ನೀವು ವಿಶೇಷವಾಗಿ ಗಮನಿಸ್ಬೇಕು. ನಿಮಗೆ ಬೀಳ್ತಕ್ಕಂಥ ಸ್ವಪ್ನಗಳು, ನಿಮಗೆ ಬೀಳ್ತಕ್ಕಂತಹ ಆ ಸ್ವಪ್ನದಲ್ಲಿ ಅದರಿಂದ ಉತ್ಪನ್ನ ಆಗಿರ್ತಕ್ಕಂಥ ಇಚ್ಛೆಗಳು ಪ್ರಕಟವಾಗಿದ್ರೆ, ಆಸೆಗಳು ಉತ್ಪನ್ನ ಆಗಿದ್ರೆ ಅದು ನಿಮ್ಮನ್ನ ಕುಗ್ಗಿಸ್ತಕ್ಕಂಥದ್ದಾಗಿರುತ್ತೆ. ಇದು ದೇವರು ಶಸ್ತ್ರವೂ ಹೌದು, ಶಾಸ್ತ್ರವೂ ಹೌದು. ದೇವರು ಶಕ್ತಿಯೂ ಹೌದು, ದೇವರು ವೀಕ್ನೆಸ್ ಹೌದು. ಹಾಗಾಗಿ ಯಾವುದು ಶಕ್ತಿ ಅದನ್ನ ವೀಕ್ನೆಸ್ ಮಾಡ್ಕೊಬಿಡ್ತವೆ ಎನರ್ಜಿಗಳಿದ್ರೆ, ನೆಗೆಟಿವ್ ಎನರ್ಜಿಗಳಿದ್ರೆ. ಯಾವಾಗ ಮನುಷ್ಯ ಆರಾಮದಾಯಕವಾಗಿ ಸಾಮಾನ್ಯ ಜೀವನವನ್ನ ಮಾಡ್ತಾನೆ ಅಂತ ಸಂದರ್ಭದ ಸಮಸ್ಯೆಗಳನ್ನ ಬಂದ್ರೆ ನಿರಾಯಾಸವಾಗಿ ಎದುರಿಸ್ಬಿಡ್ತಾನೆ. ಯಾವೊಬ್ಬ ಮನುಷ್ಯ ದೈವಿಕ ಅನುಗ್ರಹಕ್ಕೆ ಅಥವಾ ದೇವರ ಕೃಪೆಗೆ ಪಾತ್ರ ಆಗ್ತಕ್ಕಂಥದ್ದು ಅಥವಾ ದೇವರ ಸಾನ್ನಿಧ್ಯಕ್ಕೆ, ದೇವರ ಸಂಪರ್ಕಕ್ಕೆ ಅಥವಾ ಧಾರ್ಮಿಕ ಆಚರಣೆಗೆ ಒಳಪಡ್ತಾರೆ, ಅವರ ದಿಕ್ಕು ಬದಲಾಗುತ್ತೆ ಜೀವನದ. ಯಾಕೆಂದ್ರೆ ಯಾವ ವಿಚಾರದಲ್ಲೂ ಕೂಡ ಧರ್ಮ, ಕರ್ಮ, ಸರಿ ತಪ್ಪು ಇದರ ಅವಲೋಕನ ಮಾಡಿಯೇ ಜೀವ ಸಾಗಬೇಕು. ಅದರಲ್ಲಿ ಎಲ್ಲೂ ತಪ್ಪಾಗಬಾರ್ದು. ಬೇರೆಯವರಿಂದ ತಪ್ಪಾದ್ರೆ ದೇವರು ಕ್ಷಮಿಸ್ಬಿಡ್ತಾನೆ. ಗೊತ್ತಿದ್ದವರು ಧಾರ್ಮಿಕ ಆಚರಣೆ ಮಾಡ್ತಕ್ಕಂಥವ್ರು ತಪ್ಪು ಮಾಡಿದ್ರೆ ಸಹಿಸೋದಿಲ್ಲ. ಹಾಗಾಗಿ ಆತ್ಮದ ಹಾವಳಿ ಇದ್ದಂತಹ ಪಕ್ಷದಲ್ಲಿ ಆ ಆಸೆಗಳು, ಇಚ್ಛೆಗಳು, ಕನಸುಗಳಿಗೆ ಅರ್ಥ ಇರೋದಿಲ್ಲ. ಬದಲಿಗೆ ಅವು ಡೈವರ್ಟ್ ಮಾಡ್ತಕ್ಕಂಥದ್ದು, ನಿಮ್ಮನ್ನು ಡೈವರ್ಟ್ ಮಾಡ್ತಕ್ಕಂಥದ್ದು ಇರುತ್ತೆ. ಒಟ್ಟಾರೆಯಾಗಿ ಈ ವಿಚಾರಗಳಲ್ಲಿ ನೀವು ಮನಸ್ಥಿತಿಯನ್ನ ತೊಡಗಿಸ್ಕೊಂಡ್ರೆ, ಹಣ ವಿನಿಯೋಗಿಸ್ಬೇಕು, ಹಣ ಸಂಪಾದನೆ ಮಾಡ್ಬೇಕು, ಹಣ ಕೂಡಿಡ್ಬೇಕು, ಯಾವ ರೀತಿ ನಾನು ನಿರ್ಮಾಣ ಮಾಡ್ಬೇಕು ಅನ್ನೋದ್ರೊಳಗಡೆ ಒಂದ್ ವರ್ಷ, ಎರಡು ವರ್ಷ ಅದಕ್ ಮಧ್ಯದಲ್ಲಿ ತೊಡಕುಂಟು ಮಾಡ್ತಾವೆ. ಓದ್ ಹಿಂಗಾಗ್ಲಿಲ್ವಲ್ಲ ಅಂತ ಮತ್ತಿನ್ನೊಂದ್ ಎರಡು ವರ್ಷ ಆಲೋಚನೆ ಮಾಡ್ತಾರೆ, ಐದು ವರ್ಷ ಆಗುತ್ತೆ, ಹತ್ತು ವರ್ಷ ಆಗುತ್ತೆ. ಇದರಲ್ಲಿ ಯೋಗಗಳೇ ಹೋಗ್ಬಿಡುತ್ತೆ, ಕಾರ್ಯಗಳೇ ಮುಗ್ದೋಗ್ಬಿಡುತ್ತೆ, ಶಕ್ತಿ ಸಾಮರ್ಥ್ಯ ಮುಗ್ದು, ದೇಹದ ಶಕ್ತಿ ಸಾಮರ್ಥ್ಯ ಮುಗ್ದೋಗ್, ಆಯಸ್ಸಿನ ಶಕ್ತಿ ಸಾಮರ್ಥ್ಯ ಮುಗ್ದೋಗ್ತಕ್ಕಂಥದ್ದು. ಇದರಿಂದ ಅಷ್ಟಾಗುತ್ತೆ. ಇದು ಪಿತೂರಿಯಲ್ಲಿ ನಡೀತಕ್ಕಂಥದ್ದು, ಅದು ತಂತ್ರ ಅಂತ ನಾವು ಕರಿತೀವಿ, ವಾಮಾಚಾರ ಅಂತ ಕರಿತೀವಿ. ಈ ತರದಲ್ಲಿದ್ದಾಗ ದೇವಸ್ಥಾನಗಳ ನಿರ್ಮಾಣ, ದೇವರ ನಿರ್ಮಾಣ ಅಥವಾ ಆ ಆಲಯ, ಈ ಆಲಯ ಇತ್ಯಾದಿ ಕಾರ್ಯಗಳು ಬಂದರೆ ನಿಮ್ಗೆ ಇದನ್ನ ನಂಬೇಡಿ. ಬದಲಿಗೆ ನೀವು ಸೌಖ್ಯ ಇದ್ದು, ಬದಲಿಗೆ ನೀವು ಚೆನ್ನಾಗಿದ್ದು ಮಂತ್ರಗಳನ್ನ ಹೇಳ್ತಾ ಇದ್ರೆ, ಧಾರ್ಮಿಕ ಆಚರಣೆಗಳನ್ನ ನೀವು ಮಾಡ್ತಾ ಇದ್ರೆ, ನಿಮ್ಮ ಇಷ್ಟ ದೈವ ಆಗಿದ್ರೆ, ನೀವು ಚಿಕ್ಕಂದಿನಿಂದ ಆಚರಣೆ ಮಾಡ್ತಕ್ಕಂಥದ್ದು ಅಥವಾ ನಿಮ್ಮ ಕುಟುಂಬದಲ್ಲಿ ಆಚರಣೆ ಮಾಡ್ತಕ್ಕಂಥದ್ದು, ನಿಮ್ಗೆ ದೇವಾಲಯವನ್ನ ನಿರ್ಮಾಣ ಮಾಡ್ಬೇಕು ಎಂಬ ಭಾವ ಬಂದಿದ್ರೆ, ಮಂತ್ರ ಹೇಳೋದು, ಧ್ಯಾನ ಮಾಡೋದು, ಪೂಜೆ ಮಾಡೋದು ಇತ್ಯಾದಿ ಕಾರ್ಯಗಳನ್ನ ಮಾಡಿ, ನಾನೊಂದು ದೇವಾಲಯವನ್ನೇ ನಿರ್ಮಾಣ ಮಾಡಿ ಪೂಜೆಯನ್ನ ಮಾಡ್ಬೇಕಂದ್ರೆ ನಿಮ್ಮ ಮೊದಲು ಹಸ್ತ ಪರಿಶೀಲನೆಯನ್ನ ಮಾಡ್ಕೊ. ಹಸ್ತದಲ್ಲಿ ಗೋಪುರದ ಚಿಹ್ನೆ ಇದ್ರೆ ನಿಮ್ಗೆ ಅವಶ್ಯವಾಗಿ ನೀವು ದೇವಾಲಯ ನಿರ್ಮಾಣ ಮಾಡ್ತಕ್ಕಂಥ ಯೋಗ ನಿಮ್ಗೆ ಬಂದಿದೆ ಅಂತ ಅರ್ಥ. ನಂತರದಲ್ಲಿ ಅದರಲ್ಲಿ ಯಾವುದು ಸುದರ್ಶನ ಚಕ್ರ ಆಗಿರ್ಬೋದು, ಅಥವಾ ಸೂರ್ಯದೇವನ ಚಿಹ್ನೆ ಚಿಹ್ನೆ ಆಗಿರ್ಬೋದು, ಚಂದ್ರದೇವನ ಚಿಹ್ನೆ ಆಗಿರ್ಬೋದು, ತ್ರಿಶೂಲ ಆಗಿರ್ಬೋದು, ಸ್ವಸ್ತಿಕ್ ಆಗಿರ್ಬೋದು, ಓಂ ಆಗಿರ್ಬೋದು, ತ್ರಿಕೋನ ತ್ರಿಕೋನ ಮತ್ತು ಚತುಷ್ಕೋನಗಳ ಸಮ್ಮಿಳಿತ ಸ್ಥಿತಿ ಇರ್ಬೋದು. ಈ ದೈವಿಕ ಚಿಹ್ನೆಗಳು ಕಮಲ ಇರ್ಬೋದು, ಹಡಗು ಇರ್ಬೋದು. ಈ ದೈವಿಕ ಚಿಹ್ನೆಗಳು ಯಾವುದಾದ್ರೂ ಇದ್ರೆ ದೀಪ ಇರ್ಬೋದು, ಆಗ ನಿಮಗೆ ಯೋಗ ಇದೆ ಅಂತ ಅರ್ಥ. ಆಗ ನೀವು ದೇವಾಲಯ ನಿರ್ಮಾಣ ಮಾಡುವ ಕಾರ್ಯಕ್ಕೆ ಮುಂದಾಗಬಹುದು. ಅದು ಶುಭ ಸೂಚನೆ. ಕನಸುಗಳು ಬಂದಿದ್ರೆ, ಇಚ್ಛೆ ಬಂದಿದ್ರೆ, ಆಸೆ ಬಂದಿದ್ರೆ, ನಿಮ್ಮ ಕುಟುಂಬದಲ್ಲಿ ಎಲ್ಲರ ಸಹಮತಿ ಇದ್ದು ನಾವು ನಿರ್ಮಾಣ ಮಾಡೋಣ ಅನ್ನುವ ಭಾವ ಇದ್ದು, ಅದಕ್ಕೆ ಹಣಕಾಸಿನ ಅನುಕೂಲ ಇದ್ದು, ಯಾವುದೇ ಬಾಧೆಗಳಿಲ್ಲ ಆ ಟೈಮಲ್ಲಿ ಅಂತ ಇಟ್ಕೊಳ್ಳಿ. ಆಗ ನಿಮಗೆ ಬರ್ತಕ್ಕಂಥ ಇಚ್ಛೆ, ಆಸೆಗಳು, ಕನಸುಗಳು ಅದು ಶುದ್ಧವಾದದ್ದು, ಸರಿಯಾದದ್ದು, ನಿರ್ಭೀತಿಯಿಂದ ಆಚರಣೆಯನ್ನ ಮಾಡ್ಬೋದು. ನಾನು ಇದಕ್ಕೆ ತದ್ವಿರುದ್ಧವಾಗಿ ನಾನು ಮೊದಲೇ ಹೇಳಿದಂತ ಲಕ್ಷಣಗಳಿದ್ದರೆ ಆ ಟೈಮಲ್ಲಿ ಆ ಮನುಷ್ಯನಿಗೆ ಯೋಗ ಚೆನ್ನಾಗಿಲ್ಲ, ದೋಷ ಇತ್ತು, ಕಾಡ್ತಾ ಇತ್ತು, ಅಥವಾ ಯಾವುದೋ ಲಿಟಿಗೇಷನ್ ಇತ್ಯಾದಿ ಸಮಸ್ಯೆಗಳಾಗಿದ್ದು ಅಂತ ಸಂದರ್ಭದಲ್ಲಿ ಆ ಜೀವವನ್ನ ಧಾರ್ಮಿಕ ವಿಚಾರಗಳಲ್ಲಿ ತೊಡಗಿಸಿ ಆಯಸ್ಸನ್ನ ಕಳೆಯೋದು. ಐದು, ಹತ್ತು, ಹದಿನೈದು ಹೀಗೆಲ್ಲ ತುಂಬಾ ಜನರದ್ದು ಆಗೋಗ್ಬಿಟ್ಟಿದ್ದ, ಬೇಕಾದಷ್ಟು ಜನ ಕುಟುಂಬ ಕುಟುಂಬನೇ ಹಾಗೆ ಇದಾಗೋಗ್ಬಿಟ್ಟಾರೆ. ಇದು ಒಂದು ರೀತಿಯಾಗಿ ಪಿತೂರಿ. ಇನ್ನೊಂದು ರೀತಿಯಾಗಿ ಸ್ವಪ್ನದಲ್ಲಿ ಸಂಕೇತಗಳು ಲಭ್ಯ ಆದ್ರೆ ದೈವಿಕ ಆಚರಣೆಯನ್ನ ಮಾಡಬೇಕು ಮತ್ತು ದೇವಾಲಯ ನಿರ್ಮಾಣವನ್ನ ಮಾಡ್ಬೇಕಂತ. ಅದರಲ್ಲಿ ವಿಶೇಷವಾಗಿ ದೇವಾಲಯ ನಿರ್ಮಾಣ ಮಾಡ್ತಕ್ಕಂತಹ ಯೋಗ ಯಾರಿಗೆ ಬರುತ್ತೆ, ಅವ ಯಾರಿಗೆ ಕನಸು ಬೀಳುತ್ತೆ, ಅಥವಾ ಅವರು ಅವ್ರ ಮನೆಯಲ್ಲಿ ಯಜಮಾನ ಇರ್ಬೋದು, ಯಜಮಾನಿ ಇರ್ಬೋದು, ಆ ಸಂದರ್ಭದಲ್ಲಿ ಅವರ ಪಾದ ಸಾಮುದ್ರಿಕವನ್ನ ವಿಶೇಷವಾಗಿ ವೀಕ್ಷಿಸಬೇಕು. ಯಾರು ಮನುಷ್ಯರಿದ್ದಾರೆ ಅವರ ಪಾದ ಸಾಮುದ್ರಿಕವನ್ನ ವಿಶೇಷವಾಗಿ ವೀಕ್ಷಿಸಬೇಕು ಮತ್ತು ಹಣೆಯ ಗೆರೆಗಳನ್ನ ವಿಶೇಷವಾಗಿ ವೀಕ್ಷಿಸಬೇಕು. ಅವ್ರಿಗೆ ಗೊತ್ತಿದೆ ಯಾವಾಗ ಪಾದ ಪಾಪಸ್ಕಾಲ ಆಗ್ಬಾರ್ದು, ಪಾದದಲ್ಲಿ ಶುಭ ಲಕ್ಷಣ ಇತ್ತು. ಉದಾಹರಣೆಗೆ ತನ್ನನ್ನು ತಾನು ಪರೀಕ್ಷಿಸ್ಕೋಬೇಕಂದ್ರೆ ಸ್ವಲ್ಪ ನೀರಲ್ಲಿ ಕಾಲು ತೊಳ್ಕೊಳ್ಳೋದು, ಶುದ್ಧವಾದಂತ ನೆಲದಲ್ಲಿ ನಡೆಯೋದು, ಪಾದದ ಚಿಹ್ನೆಗಳು ಬರುವಂತೆ. ನೀರ್ ಜಾಸ್ತಿ ಆಗ್ಬಾರ್ದು, ನೀರ್ ಕಡಿಮೆ ಆಗ್ಬಾರ್ದು. ಆಗ ಆ ಪಾದದ ಲಕ್ಷಣದಲ್ಲಿ ಶುಭ ಚಿಹ್ನೆ ಕಾಣಿಸಿದ್ರೆ, ಶುಭ ಚಿಹ್ನೆ ಅಂದ್ರೆ ಅದ್ರಲ್ಲಿ ಚಿತ್ರ ಬಂದ್ಬಿಡ್ತಾವ ಅಂತ ಕೇಳ್ಬೇಡ, ಆತರ ಅಲ್ಲ. ಪಾದದಲ್ಲಿ ಒಂದು ಗೂಗಲ್ ಸರ್ಚ್ ಮಾಡ್ಬಿಡಿ, ದೇವರ ಪಾದಗಳು ಅಂಗ ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಶುಭ ಪಾದಗಳ ಚಿಹ್ನೆ, ಶುಭ ಪಾದಗಳ ಲಕ್ಷಣ ಅಂತ ನೀವು ತಗೋಬೇಡಿ. ಗುಣಲಕ್ಷಣ, ಗುಣಲಕ್ಷಣಕ್ಕೆ ಹೋಗ್ಬಿಡಿ, ಬರೀ ಲಕ್ಷಣ ತಗೊಳ್ಳಿ ನೀವು, ಫುಟ್ ಪ್ರಿಂಟ್. ಈ ರೀತಿಯಾಗಿ ಇದ್ರೆ ನೀವು ಇದನ್ನ ಪ್ರಿಂಟೇ ತಗೋಬೇಕಂತಲ್ಲ, ನಾನು ಹೇಳಿದ್ದಷ್ಟೇ ಪಾದದ ನಕ್ಷೆ. ಅದನ್ನ ನೀವು ನೋಡ್ಬಿಟ್ಟು ನಿಮ್ ಹೆಜ್ಜೆಯನ್ನು ಇಟ್ಕೊಂಡು ಆಗ ಅದರಲ್ಲಿ ಒಂದು ಕಂಪೇರ್ ಮಾಡ್ತಕ್ಕಂಥ ಸಮಾನಾಂತರವಾದಂತಹ ಲಕ್ಷಣ ಇದ್ದರೆ, ಅಥವಾ ಅಲ್ಪ ಸ್ವಲ್ಪ ವೇ ಡೊಂಕು ಡೊಂಕಾಗಿದ್ರೆ ಏನ್ ತೊಂದರೆ ಇಲ್ಲ.
ಆ ಸಮಾನಾಂತರ ಲಕ್ಷಣ ಆ ಪಾದದಲ್ಲಿದ್ದರೆ, ಈ ತರದ ಲಕ್ಷಣಗಳಿದ್ರೆ ಇದು ಶುಭ ಸೂಚಕ ಅಂತ. ಜೊತೆಗೆ ಹಣೆಯ ಗೆರೆಗಳಲ್ಲಿ ಹೀಗಂದ್ರೆ ಬರ್ಬೇಕಿಲ್ಲಿ ಮೂರ್ ಹೀಗೆ ತ್ರಿಮೂರ್ತಿ ಹೀಗೆ, ಅದರಲ್ಲಿ ಯಾವುದೇ ಭಿನ್ನ ಆಗಿಲ್ಲ ಅಂದ್ರೆ ಎಲ್ಲಾದ್ರೂ ಕೂಡ ಹಣೆಯಲ್ಲಿ ಚಿಹ್ನೆ ಇರ್ತದೆ. ಅದ್ರ ಬಗ್ಗೆ ಎಲ್ಲ ವಿಡಿಯೋ ಮಾಡಿದ್ದೇನೆ ನೋಡಿ. ಚಿಹ್ನೆಗಳಿಲ್ಲದಿದ್ದರೂ ಕೂಡ ಒಂಬತ್ತು ಗ್ರಹಗಳನ್ನ ರೆಪ್ರೆಸೆಂಟ್ ಮಾಡ್ತಕ್ಕಂತಹ ಈ ಮೂರು ಗೆಳೆ ಮೂರು ಗೆರೆಗಳು, ಒಂದು ಗೆರೆಗಳಲ್ಲಿ ಮೂರು ಗ್ರಹಗಳ ಸ್ಥಾನ, ಅವು ಶುಭಕಾರಕವಾಗಿದ್ರೆ ಒಂದಕ್ಕಿಂತ ಹೆಚ್ಚಿನದ್ರಲ್ಲಿ ಹೆಚ್ಚು ಗ್ರಹಗಳ ಅನುಗ್ರಹ ಲಭ್ಯ ಇದ್ದರೆ ಮೂರು ಆರು ಒಂಬತ್ತು ಗ್ರಹಗಳು, ಅಧಿಕ ಗ್ರಹಗಳ ಶುಭ ಸ್ಥಾನ ಇದ್ದರೆ ನೀವು ಅವಶ್ಯವಾಗಿ ದೇವಾಲಯ ನಿರ್ಮಾಣ ಮಾಡ್ಬೋದು. ಕೈಯಲ್ಲಿ ಒಂದೆರಡಾರು ಚಿಹ್ನೆ ಅಥವಾ ಒಂದೇ ಚಿಹ್ನೆ ಇರಲಿ ದೇವಾಲಯ ನಿರ್ಮಾಣದ್ದು, ಅವಶ್ಯವಾಗಿ ನೀವು ದೇವಾಲಯವನ್ನು ಮಾಡ್ಲಿಕ್ಕೆ ನಿಮ್ಗೆ ಯಥಾ ಪ್ರಕಾರವಾಗಿ ಸೂಚನೆ ಕೊಟ್ಟಿದ್ದಾರೆ ಅಂತಾನೆ ಅರ್ಥ. ನೀವಾಗ ನಿಸ್ಸಂಶಯವಾಗಿ ದೇವಾಲಯ ನಿರ್ಮಾಣ ಮಾಡು. ನಂತರದಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಮನಸ್ಸು ಕೂಡ ಬೇಕು, ಪೂಜಾ ಕೈಂಕರ್ಯಗಳನ್ನು ಯಥಾ ಪ್ರಕಾರವಾಗಿ ನಿರ್ವಹಿಸ್ಕೊಂಡು ಹೋಗೋದಿಕ್ಕೆ ಅಂತ. ಯಾಕೆಂದ್ರೆ ಇದು ಈಗಿನ ಕಾಲದಲ್ಲೆಲ್ಲ ಟೆಕ್ನಾಲಜಿ ಅದು ಇದು ಅಂತ ಅನ್ಕೊಂಡು ದೈವಿಕ ಆಚರಣೆಗಳನ್ನ ಮಾಡೋರನ್ನ ತಾತ್ಸಾರ ಮಾಡ್ಲಾಗತ್ತೆ. ಅದು ತಾತ್ಸಾರ ಅಲ್ಲ, ಅವಿವೇಕ. ಅವರಿನ್ನೂ ಅವರ ನಿಜ ದೈವಿಕ ಸ್ವರೂಪವನ್ನ ನೋಡ್ಕೊಳ್ತಕ್ಕಂಥ ಸ್ಥಿತಿಲಿ ಇಲ್ಲ. ಯಾಕೆಂದ್ರೆ ಅಲ್ಲಿಂದ ಇತ್ಕೊಂಡ್ ಬಂದ್ರೆ ಬೇಜಾರಾಗ್ಬಿಟ್ಟಿದೆ. ಇದು ಒಂಥರ ಫಾಸ್ಟ್ ಫುಡ್ ಇದ್ದ ಹಾಗೆ ಟೆಕ್ನಾಲಜಿ ಲೈಫ್. ಎಷ್ಟು ಫಾಸ್ಟ್ ಹೋಗಿ ದೇಹ ಸೇರುತ್ತೋ ಅಷ್ಟೇ ಫಾಸ್ಟಾಗೆಲ್ಲ ದೇಹನ ಡಿಸ್ಟ್ರಾಯ್ ಮಾಡ್ಬಿಡುತ್ತೆ. ಫಾಸ್ಟ್ ಫುಡ್ ಅಂದ್ರೆ ಒಂದ್ ರೀತಿಯಾಗಿ ಫಾಸ್ಟ್ ಫಾಸ್ಟಾಗಿ ಎಲ್ಲ ಕ್ರಿಯೇಟ್ ಮಾಡುತ್ತೆ. ಅದಕ್ಕೋಸ್ಕರ ಇದೆಲ್ಲ ಅನುಭವಿಸಿರಲ್ವ ಅವರೆಲ್ಲ ಧಾರ್ಮಿಕ ದೈವಿಕ ಶಕ್ತಿ ಎಲ್ಲ ನೀವೆಲ್ಲ ಆಚರಣೆ ಮಾಡ್ಕೊಂಡು ಬಂದಿರ್ತೀರ, ಅದೊಂಥರದ್ದು ಶಕ್ತಿ ನೋಡ್ಬಿಟ್ಟಿರ್ತೀರಿ. ಇದೊಂಥರ ಫಾಸ್ಟ್ ಫಾಸ್ಟ್ ಲೈಫ್ ಇಂದ ನೋಡ್ಬೇಕಲ್ಲ ಟೆಕ್ನಾಲಜಿ, ಅದಕ್ಕೆ ದೇವ್ರು ನೋಡ್ಕೊಳ್ಳಿ ಅಂತ ಸುಮ್ಮನಿರ್ತಾರೆ. ಇಂಥವ್ರು ನಂಬೋದಿಲ್ಲ ಅಂತ ಇಟ್ಕೊಳ್ಳಿ, ಏನ್ ತೊಂದರೆ ಇಲ್ಲ. ಅವ್ರಿಗೆ ನಂಬುದ್ರು ಅಷ್ಟೇ ಬಿಟ್ಟರು ಅಷ್ಟೇ, ಅವ್ರ ದೈವಿಕ ಸ್ಥಿತಿ ದೈವಿಕ ಶಕ್ತಿ ಇಂದಲೇ ಈ ಜನ್ಮಕ್ಕೆಲ್ಲ ಮುಂದಿನ ಜನ್ಮಕ್ಕಾದ್ರೂ ಗೊತ್ತಾಗುತ್ತೆ. ಹಾಗಾಗಿ ಧಾರ್ಮಿಕ ಆಚರಣೆಗಳನ್ನ ಮಾಡ್ತಕ್ಕಂಥವ್ರು ತನ್ನ ಮನಸ್ಸನ್ನು ಕೂಡ ದೈವಿಕವಾಗಿ ಇಟ್ಕೊಳ್ತಕ್ಕಂಥದ್ದಕ್ಕೆ ಮುಂದಾಗಬೇಕು. ಜನರ ಅಪೇಕ್ಷೆ ಉಪೇಕ್ಷೆಗಳಿಗೆ ಲಕ್ಕಿಸದೆ, ಯಾವುದೇ ರೀತಿಯಾದಂತಹ ಫಲಾಪೇಕ್ಷೆಗಳನ್ನ ಹೆಚ್ಚಿಸದೆ, ಧಾರ್ಮಿಕ ಕಾರ್ಯಗಳಲ್ಲಿ ಜವಾಬ್ದಾರಿಗಳಲ್ಲಿ ಕುಂದುಕೊರತೆಯಾಗದಂತೆ ತನ್ನ ಶಾರೀರಿಕ, ಮಾನಸಿಕ ಮತ್ತು ಬೌದ್ಧಿಕ ಆರೋಗ್ಯವನ್ನ ಕಾಪಾಡಿಕೊಳ್ಳುವುದರ ಜೊತೆಗೆ ಜವಾಬ್ದಾರಿಗಳನ್ನ ನಿರ್ವಹಿಸ್ತಕ್ಕಂತಹ ಮನಸ್ಥಿತಿಯನ್ನು ಕೂಡ ನೀವು ನಿರ್ಮಾಣ ಮಾಡ್ಕೋಬೇಕು. ಅಯ್ಯೋ ನೀವು ಹೇಳೋದ್ರ ಮಟ್ಟಿಗೆಲ್ಲ ಒಂದು ತಪಸ್ವಿ ಸ್ಥಿತಿ, ಆ ರೀತಿಯಾಗಿಲ್ಲ. ಪ್ರಥಮ ಹೆಜ್ಜೆ ನಿಮ್ಮದು, ನಂತರದಲ್ಲಿ ಭಗವಂತ ಕೈ ಇಟ್ಕೊಂಡು ಕರ್ಕೊಂಡು ಹೋಗೋದು. ಅದಕ್ಕೆ ನೀವು ತಯಾರು ಮತ್ತು ವೇದಿಕೆಯನ್ನು ನೀವು ನಿರ್ಮಾಣ ಮಾಡ್ಕೊಂಡು ಹೋಗ್ಬೇಕು.
ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಕನಸುಗಳ ಬಗ್ಗೆ ಗಮನ ಇರಲಿ. ನೆಗೆಟಿವ್ ಆತ್ಮಗಳು ಬಾಧಿಸ್ತಕ್ಕಂಥದ್ದಿರುತ್ತೆ. ಈ ರೀತಿ ಆದರೆ ಜೀವನ ಕಷ್ಟದಾಯಕ ಆಗತ್ತೆ. ಅದೇ ಗುಂಗಿನಲ್ಲಿ ಇದ್ಕೊಂಡು ಅದು ಪೂರ್ಣ ಆಗೋದಿಲ್ಲ, ಆ ಥರದ ಯಾವುದೇ ಇಚ್ಛೆಗಳು ಪೂರ್ಣ ಆಗೋದಿಲ್ಲ, ಅಂತ ಯೋಗಗಳು ಇರೋದಿಲ್ಲ. ಬದಲಿಗೆ ನಿಮ್ಗೆ ಬಾಧೆ ಕೊಡ್ಲಿಕ್ಕೆ, ಏಕೆಂದ್ರೆ ದೇವರು ಶಕ್ತಿ, ಆ ದೇವರ ಶಕ್ತಿನೇ ದೇವರನ್ನ ನೀವು ನಂಬ್ತಕ್ಕಂಥವ್ರು ನಿಮ್ಮಲ್ಲಿ ಒಳ್ಳೆತನ ಇದ್ರೆ ಅದನ್ನೇ ದುರುಪಯೋಗ ಪಡಿಸ್ಕೊಳ್ತಕ್ಕಂಥದ್ದಿರುತ್ತೆ. ಹಾಗಾಗಿ ಗಮನಿಸಿ. ಈ ವಿಡಿಯೋ ಇನ್ನೊಂದ್ಸಾರಿ ನೋಡಿ, ಬೇರೆಯವ್ರಿಗೂ ಇದು ಅನುಕೂಲ ಆಗುತ್ತೆ ಅಂದ್ರೆ ವಿಡಿಯೋ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿ.